ನಮಸ್ಕಾರ, ನಾನು ನಿಮ್ಮ ಸಂತೋಷ್. ನಾನು ನಿಮಗೆ ಇವತ್ತು ಹೇಳೋದಕ್ಕೆ ಹೊರಡ್ತಾ ಇರೋದು ರಂಗವಿಲಾಸ್ ಬಂಗಲೆಯಲ್ಲಿ ನಡೆದಂಥ ಕೊಲೆಗಳ ಬಗ್ಗೆ. ಅವತ್ತು ಜೂನ್ 5, 1956, ಇಡೀ ಕರ್ನಾಟಕವೇ ನಿಬ್ಬೆರಗಾಗುವಂತಹ ಕೊಲೆ ಈ ರಂಗವಿಲಾಸ್ ಬಂಗಲೆಯಲ್ಲಿ ನಡೆದೋಗಿತ್ತು. ಏನಿದು ರಂಗವಿಲಾಸ್ ಬಂಗಲೆ, ಯಾರ್ದು ಹೇಳ್ತೀನಿ. ಈ ರಂಗವಿಲಾಸ್ ಬಂಗಲೆ ಇದ್ದದ್ದು ಬೆಂಗಳೂರಿನ ಗಾಂಧಿನಗರ ಭಾಗದಲ್ಲಿ. ಇದನ್ನು ಕಟ್ಟಿಸಿದವರು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್. ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರು ಫೇಮಸ್ ಲಾಯರ್. ಈ ಕೊಲೆ, ಸುಲಿಗೆ, ದರೋಡೆ ಮಾಡಿ ಜೈಲಿಗೆ ಹೋಗಬೇಕಾದಂಥವ್ರನ್ನೂ ಬಿಡ್ಸ್ಕೊಂಡು ಬರೋಂಥ ಕ್ಲೆವರ್ ಮೈಂಡೆಡ್ ಲಾಯರ್. ಅವರು ಆಗಿನ ಕಾಲದಲ್ಲೇ ತುಂಬ ಫೇಮಸ್ ಆ್ಯಂಡ್ ರಿಚ್ ಕೂಡ. ಈ ಗಾಂಧಿನಗರದಲ್ಲೇ 200 ಎಕರೆ ಜಾಗದಲ್ಲಿ ಕಟ್ಸಿದಂಥ ಮನೆಯೇ ಈ ರಂಗವಿಲಾಸ್, ಒಂದು ದೊಡ್ಡ ಬಂಗ್ಲೆ. ಈ ಲಾಯರ್ ಶ್ರೀನಿವಾಸ್ ಅಯ್ಯಂಗಾರ್ ಅವರು ತುಂಬ ಶ್ರೀಮಂತರು. ಬಟ್ ಆದರೆ ಅವ್ರಿಗೆ ಗೊತ್ತಿರಲ್ಲ, ಅವತ್ತೇ ಅವರ ಶ್ರೀಮಂತಿಕೆಗೆ, ನೆಮ್ಮದಿಗೆ ಎಲ್ಲದಕ್ಕೂ ಒಂದು ಅಂತ್ಯ ಆಗಿರುತ್ತೆ ಅಂತ ಹೇಳಿ. ಹಾಗಿದ್ರೆ ಬನ್ನಿ, ಅವತ್ತು ಏನಾಯಿತು ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. 1956 ಜೂನ್ 5ನೇ ದಿನ ರಾತ್ರಿ ಶ್ರೀನಿವಾಸ್ ಅಯ್ಯಂಗಾರ್ ಅವರು ಅವರ ಬೆಡ್ರೂಮಲ್ಲಿ ಮಲಗಿರ್ತಾರೆ. ಅವರಿಗೆ ಇವಾಗ 74 ವರ್ಷ ವಯಸ್ಸು. ಆರೋಗ್ಯದಲ್ಲಿ ಏರುಪೇರು, ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ ಅವ್ರದ್ದು. ರೀಸೆಂಟಾಗಿ ಬಾತ್ರೂಮಲ್ಲಿ ಬಿದ್ದುಬಿಟ್ಟು ಕಾಲ್ಗಳನ್ನ ಕೂಡ ಮುರ್ಕೊಂಡಿರ್ತಾರೆ. ಸೊ ಅದಕ್ಕೆ ಎದ್ದೇಳಕ್ಕಾಗ್ದಿರೋಂಥ ಪರಿಸ್ಥಿತಿ, ಎಲ್ಲ ಮಲಗ್ದಲ್ಲೇ. ಸೊ ಅವರು ಅವ್ರ ಬೆಡ್ರೂಮಲ್ಲಿ ಮಲ್ಕೊಂಡಿರ್ತಾರೆ. ಮತ್ತು ಈ ಮನೆಯಲ್ಲಿ ಅವರ ಹೆಂಡತಿ ವೆಂಗಡಮ್ಮ ಮತ್ತು ಅವರ ಹೆಂಡತಿಯ ತಾಯಿ ಸಿಂಗಮ್ಮ, ಲವ, ಕುಶ ಅಂದರೆ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರ ಮಕ್ಕಳು, ಮತ್ತು ರತ್ನ, ಪ್ರಸನ್ನ ಮತ್ತು ರಂಗಲಕ್ಷ್ಮಿ, ಇಷ್ಟು ಜನ ಇರ್ತಾರೆ ಮನೆಯಲ್ಲಿ. ಅವತ್ತಿನ ದಿನ ರಾತ್ರಿ ರಂಗಲಕ್ಷ್ಮಿ ಇವಳು ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವ್ರನ್ನ ಆರೋಗ್ಯ ವಿಚಾರಿಸ್ಕೊಂಡು ಹಾಲ್ನ ಪಕ್ಕ ಇದ್ದಂಥ ಬೆಡ್ರೂಮಲ್ಲಿ ಮಲಗಲಿಕ್ಕೆ ಹೋಗ್ತಾಳೆ. ಆ ಬೆಡ್ರೂಮಲ್ಲಿ ವೆಂಗಡಮ್ಮ ಮತ್ತು ವೆಂಗಡಮ್ಮನ ತಾಯಿ ಸಿಂಗಮ್ಮ ಮತ್ತು ಲವಾಕುಶ ಮೂರು ಬೆಡ್ಡಲ್ಲಿ ಮಲ್ಕೊಂಡಿರ್ತಾರೆ. ರಂಗಲಕ್ಷ್ಮಿ ಅದೇ ರೂಮಲ್ಲಿ ಬೆಡ್ಡಿನ ಕೆಳಗಡೆ ತನ್ನ ಹಾಸಿಗೆ ಹಾಸಿ ಮಲ್ಕೊತಾಳೆ. ಇನ್ನು ಅದೇ ಹಾಲ್ನ ಪಕ್ಕದಲ್ಲಿದ್ದಂಥ ಅಡುಗೆ ಮನೆಯಲ್ಲಿ ಒಂದು ಕೋಣೆ ಇರುತ್ತೆ. ಆ ಅಡುಗೆ ಮನೆಯಲ್ಲಿರೋ ಕೋಣೆಯಲ್ಲಿ ಈ ರತ್ನ ಮತ್ತು ಪ್ರಸನ್ನ ಎರಡು ಮಕ್ಕಳಿದಾರಲ್ಲ, ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವ್ರದ್ದು, ಅವರಿಬ್ಬರು ಮಲಗಿರ್ತಾರೆ. ಅವ್ರು ಮುಂಚೆಯಿಂದನೂ ಅದೇ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಈ ಅಡುಗೆ ಮನೆಯಲ್ಲಿರೋ ಕೋಣೆಯಲ್ಲಿ ಮಲಗೋದನ್ನ. ಇವತ್ತು ಅವ್ರ ಮನೆ ಕಾವಲಿಗೆ ಅಂತೇಳಿ, ರಾತ್ರಿ ನೈಟ್ ಡ್ಯೂಟಿಗೆ ಅಂತೇಳಿ ರಾಮಲಿಂಗ ಅಂತ ಹೇಳಿ ಇವ್ರ ಮನೆ ವಾಚ್ಮ್ಯಾನ್ ಬಂದು ಅವನು ಕೂಡ ಮನೆ ಕಾವಲು ಕಾಯ್ತಾ ಮಲಗಿರ್ತಾನೆ. ಆ್ಯಂಡ್ ಇದರಲ್ಲಿ ಇನ್ನೊಬ್ಬರು ಇದ್ದಾರೆ ಈ ಮನೆಯಲ್ಲಿ, ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮೊದಲನೇ ಹೆಂಡತಿಯ ಮಗ ಮುತ್ತಣ್ಣ. ಇವನು ಬಾಲ್ಯದಿಂದನೇ ಮಾನಸಿಕ ಅಸ್ವಸ್ಥ. ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮೊದಲನೇ ಹೆಂಡತಿಯ ಸಾವಿನ ನಂತರ ಈ ಮುತ್ತಣ್ಣನ ಇದೇ ಬಂಗ್ಲೆಯಲ್ಲಿ ಇರುವಂಥ ಒಂದು ಸಣ್ಣ ಕೋಣೆಯಲ್ಲಿ ಕೂಡಾಕಿ ಇಟ್ಟಿರ್ತಾರೆ. ಅವನು ಹೇಗೆ ಅಂದರೆ ಡೈಲಿ ಬರೀ ಕೂಗಾಡೋದು, ಕಿರ್ಚಾಡೋದು, ಬರೀ ಇದೆ. ಅವನಿಗೆ ಟೈಮ್ ಟು ಟೈಮ್ ಊಟ ಒಂದು ಕೊಟ್ಟರಾಯಿತು ಅಷ್ಟೇ ಅವನಿಗೆ, ಮತ್ತಿನ್ನೇನೂ ಇಲ್ಲ. ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಇರೋದೇ ಅವನ ಕೆಲಸ. ಸೊ ನಿಮಗೆ ಇವಾಗ ಗೊತ್ತಾಗಿರಬೇಕು ಮನೇಲಿ ಯಾರ್ಯಾರಿದ್ದಾರೆ, ಯಾರ್ಯಾರು ಎಲ್ಲೆಲ್ಲಿ ಮಲಗಿದ್ದಾರೆ ಅಂತೇಳಿ. ಬಟ್ ಅವತ್ತು ಮಲಗಿದವರಲ್ಲಿ ಸುಮಾರಷ್ಟು ಜನಕ್ಕೆ ಗೊತ್ತೇ ಇರಲ್ಲ ಅವತ್ತೇ ಅವರ ಕೊನೆಯ ರಾತ್ರಿ ಅಂತ ಹೇಳಿ. ಹಾಗಾದರೆ ಏನಾಯಿತು ಅಲ್ಲಿ? ಜೂನ್ 6, 1956ನೇ ಬೆಳಗಿನ ಜಾವ ರಾಮಲಿಂಗಂ ಇರ್ತಾನಲ್ಲ ಈ ವಾಚ್ಮ್ಯಾನ್, ಅವನ ಹೆಂಡತಿ ಕೂಡ ಇದೇ ಬಂಗ್ಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅವತ್ತು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಹೆಂಡತಿ ವೆಂಗಡಮ್ಮ ಬೆಳಗ್ಗೆನೆ ಸ್ವಲ್ಪ ಬೇಗ ಬಾ ಅಂತೇಳಿ ಹೇಳಿರ್ತಾರೆ ಹಿಂದಿನ ದಿನ. ಸೊ ಅದಕ್ಕೋಸ್ಕರ ರಾಮಲಿಂಗನ ಹೆಂಡತಿ ಬೆಳಗ್ಗೆನೆ ಬೃಹತ್ ಬಂಗ್ಲೆಗೆ ಬರ್ತಾಳೆ ಕೆಲಸಕ್ಕೆ. ಬಟ್ ಬೆಳಗ್ಗೆ 6 ಗಂಟೆ ಆದರೂ ಬಂಗ್ಲೆ ತುಂಬ ನಿಶಬ್ದವಾಗಿದೆ, ಯಾವುದೂ ಸದ್ದುಗದ್ದಲ ಇಲ್ಲ. ಆಶ್ಚರ್ಯ ಪಡ್ತಾಳೆ. ಬಟ್ ಆದರೂ ಓಕೆ ಏನಿದೆ ಅಂತೇಳಿ ಹೋಗಿ ಯಜಮಾನ್ರನ್ನ ಕೇಳೋಣ ಅಂತ ಹೇಳಿ ಅವರು ಮಲಗ್ತಾ ಇದ್ದ ಜಾಗ, ಈ ವಾಚ್ಮ್ಯಾನ್ ಮಲಗ್ತಾ ಇದ್ದ ಜಾಗಕ್ಕೆ ಬರ್ತಾಳೆ. ಇವಳ ಜೊತೆಗೆ ರಾಮಲಿಂಗಂನ ತಂಗಿ ಕೂಡ ಇರ್ತಾಳೆ, ಅವಳ ಹೆಸರು ಅಣ್ಕಣ್ಣಮ್ಮ. ಅವಳು ಅಲ್ಲೇ ಬರ್ತಾ ಇರೋತ್ತಿಗೆ ಅಲ್ಲೇ ಇದ್ದಿದ್ದ ಹೂಗಳನ್ನ ಆಯ್ಕೊಳ್ತಾ ಇರ್ತಾಳೆ. ಸೊ ಹಾಗೆ ರಾಮಲಿಂಗಂ ಹೆಂಡತಿ ಬಂದು ರಾಮಲಿಂಗಂಗೆ ಕೇಳೋಣ ಏನಾಗಿದೆ, ಯಾಕೆ ಯಾರು ಇನ್ನೂ ಎದ್ದಿಲ್ಲ ಅಂತೇಳಿ ಬಂದು ನೋಡೋಷ್ಟರಲ್ಲಿ ಅವಳ ಎದೆ ಬಡಿತಾನೆ ನಿಂತೋಗಿರುತ್ತೆ. ಅಲ್ಲಿದ್ದ ದೃಶ್ಯ ನೋಡಿ ಕಿಟಾರನೆ ಕಿರ್ಚ್ಕೊಂತಾಳೆ ರಾಮಲಿಂಗಂನ ಹೆಂಡತಿ. ಈ ಕೂಗಿಗೆ ರಾಮಲಿಂಗಂನ ತಂಗಿ ಈ ಹೂವು ತಗೊಳ್ತಾ ಇರ್ತಾಳಲ್ಲ, ಅವಳು ಓಡ್ ಬಂದು ಅಲ್ಲಿದ್ದಂಥ ಪರಿಸ್ಥಿತಿ ನೋಡಿ ಅವಳು ಕೂಡ ಕಿರ್ಚ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ರಾಮಲಿಂಗಂನ ಶವ ಇತ್ತು. ಅದು ಎಷ್ಟು ಒಂಥರ ಕೆಟ್ಟ ಸ್ಟೇಜಲ್ಲಿತ್ತು ಅಂದರೆ, ಶವ ಅಂದರೆ ಕೆಟ್ಟ ಸ್ಟೇಜೇ ಬಿಡಿ, ಆದರೆ ಅಲ್ಲಿ ರಾಮಲಿಂಗಂ ಮಲಗ್ತಾ ಇದ್ದಾನೆ ಅನ್ನೋದು ಅವನ ಹೆಂಡತಿಗೆ ಗೊತ್ತಿಲ್ಲ ಅಂತ ಅಂದಿದ್ರೆ ಅದರ ರಾಮಲಿಂಗಂ ಅಂತ ಗುರ್ತು ಹಿಡಿಯೋಕ್ಕೆ ಸಮೇತ ಅವಳಿಗೆ ಆಗ್ತಿರ್ಲಿಲ್ಲ ಅಂತ. ಅವನ ಆ ಕೊಲೆಗಡಕರು ಆ ರಾಮಲಿಂಗಂನ ತಲೆನ ಬಲವಾದ ಹಾರೆಯಲ್ಲಿ ಒಡೆದು ಅವನ ಕುತ್ತಿಗೆನ ಸೀಳಿ ಹಾಕಿರ್ತಾರೆ. ಇಡೀ ಅವನು ಮಲಗಿದ್ದಂಥ ಕೋಣೆ ತುಂಬ ರಕ್ತ, ಅವನ ತಲೆ ಬುರುಡೆಗಳು ಓಪನ್ ಆಗೋಗಿರತ್ತೆ, ಅವನ ಮುಖ ಸಮೇತ ಗುರ್ತಿಗೆ ಸಿಗ್ತಾರಲ್ಲ ಆ ಪರಿಸ್ಥಿತಿಯಲ್ಲಿ. ಇದನ್ನು ನೋಡಿ ರಾಮಲಿಂಗಂ ಮತ್ತು ರಾಮಲಿಂಗಂನ ಹೆಂಡತಿ ಮತ್ತು ಅವಳ ತಂಗಿ ಕಿರ್ಚಾಡ್ತಾ ಇರ್ತಾರೆ. ಈ ಕೂಗಿಗೆ ಈ ಅಡುಗೆ ಮನೆ ಪಕ್ಕ ಇದ್ದ ಕೋಣೆಯಲ್ಲಿ ಮಲಗಿರ್ತಾಳಲ್ಲ ರತ್ನ, ಇವಳಿಗೆ ಎಚ್ಚರ ಆಗತ್ತೆ, ಏನಿದು ಅಂತೇಳಿ ಓಡಿ ಬರ್ತಾಳೆ. ಓಡಿ ಬಂದು ನೋಡಿದರೆ ಆ ಪುಟ್ಟ ಹುಡುಗಿಯ ಹೃದಯ ಒಂದ್ಸತಿ ನಿಂತೋಗ್ಬಿಡತ್ತೆ ಈ ದೃಶ್ಯ ಕಂಡು. ಅವಳಿಗೆ ಮುಂದೇನೂ ತೋಚೋದಿಲ್ಲ. ಈ ವಿಚಾರನ ನಮ್ಮ ಅಮ್ಮನಿಗೆ ಹೇಳಬೇಕು ಅಂತೇಳಿ ಸೀದಾ ಹಾಲ್ನ ಪಕ್ಕ ಇದ್ದಂಥ ರೂಮಿಗೆ ಓಡೋಗ್ತಾಳೆ. ಆದರೆ ಅವಳಿಗೇನು ಗೊತ್ತಿತ್ತು, ಅಲ್ಲಿದ್ದವರು ಕೂಡ ಸತ್ತು ಹೆಣವಾಗಿದ್ದಾರೆ ಅಂತೇಳಿ. ಬಂದು ನೋಡಿದರೆ ಇಡೀ ರೂಮ್ ತುಂಬ ಬ್ಲಡ್. ಹಾಸಿಗೆ ಮೇಲೆ ಮಲಗಿದ್ದ ವೆಂಗಡಮ್ಮ ಮಲಗದಲ್ಲೇ ಸತ್ತೋಗಿದ್ದಾರೆ. ವೆಂಗಡಮ್ಮನ ತಾಯಿ ಸಿಂಗಮ್ಮ ಕಣ್ಣು ಬಿಟ್ಕೊಂಡು ಸತ್ತೋಗಿದ್ದಾರೆ. ಅವ್ರ ಕಣ್ಣು ತುಂಬ ರಕ್ತ ತುಂಬಿಕೊಂಡಿದೆ. ಇನ್ನು ಆ ಪುಟ್ಟ ಬಾಲಕರು ಲವ ಮತ್ತು ಕುಶ ಅವರು ಕೂಡ ಮಲಗದಲ್ಲೇ ಸತ್ತಿದ್ದಾರೆ. ಅವ್ರಿಗೆ ಹೇಗೆ ಸಾಯಿಸಿದ್ದಾರೆ ಅಂದರೆ, ವೆಂಗಡಮ್ಮನ ತಲೆ ಒಡೆದು ಕುತ್ತಿಗೆ ಕುಯ್ದು ಸಾಯಿಸಿದ್ದಾರೆ.
ಸಿಂಗಮ್ಮನಿಗೂ ಅದೇ ರೀತಿ. ಈ ಪುಟ್ಟ ಬಾಲಕರು ಲವ ಮತ್ತು ಕುಶ, ಅದರಲ್ಲಿ ಒಬ್ಬ ಮಗುಗೆ ಅವ್ರು ಹೊಡೆದಿರೋ ಏಟಿಗೆ ಅವನ ಹಲ್ಗಳೆಲ್ಲ ಉದ್ರಿ ಅವನ ಬಾಯಲ್ಲೋಗಿತ್ತಂತೆ. ಎಷ್ಟು ಕ್ರೂರವಾಗಿ ಸಾಯಿಸಿರ್ಬೇಕು. ಇನ್ನೊಬ್ಬ ಹುಡುಗಂಗೆ ಬರೀ ಆ ಹ್ಯಾಮರಲ್ಲಿ ಹೊಡಿತಿದ್ದಾಗೆ ಆ ಪುಟ್ಟ ಜೀವ ಹೊರಟೋಗ್ಬಿಟ್ಟಿದೆ. ಇನ್ನು ಗೋಡೆಗೆ ಅಂಟ್ಕೊಂಡು ರಂಗಲಕ್ಷ್ಮಿ ಬಿದ್ದಿದ್ದಾಳೆ. ಅವಳದು ಕೂಡ ದೇಹದಿಂದ ರಕ್ತ ಧಾರಾಕಾರವಾಗಿ ಸುರಿತಾ ಇದೆ. ಈ ದೃಶ್ಯ ನೋಡಿ ಆ ಪುಟ್ಟ ಹುಡುಗಿ ರತ್ನ ತನ್ನ ತಂದೆಗಾದರೂ ಈ ವಿಷಯನ ತಿಳಿಸೋಣ ಅಂತೇಳಿ ಹೋದರೆ, ಅವ್ರ ತಂದೆ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರು ಇದೆಲ್ಲದಕ್ಕಿಂತ ವರ್ಸ್ಟ್ ಪರಿಸ್ಥಿತಿಯಲ್ಲಿ ಸಿಗ್ತಾರೆ. ಅಂದರೆ ಅವ್ರ ಹೃದಯಕ್ಕೆ, ಅವ್ರ ಎದೆ ಭಾಗದಲ್ಲಿ ಚಾಕುವಿಂದ ಇರ್ದಿರ್ತಾರೆ, ಕುತ್ತಿಗೆ ಮೇಲೆ ಕುಯ್ದಿರೋ ಮಾರ್ಕ್ ಇರತ್ತೆ, ತಲೆ ಒಡೆದೋಗಿರತ್ತೆ. ಈ ಹುಡುಗಿಗೆ ನೋಡಿದ ತಕ್ಷಣ ಈ ದೃಶ್ಯನ ಏನು ಮಾಡಬೇಕು ಅಂತ ಗೊತ್ತಾಗದೆ ಒಂದೇ ಸರಿ ಸ್ತಬ್ಧವಾಗಿಬಿಡ್ತಾಳೆ. ಅವಳಿಗೆ ಆ ಟೈಮಲ್ಲಿ ಯೋಚನೆ ಬಂದಿದ್ದು, ಅವ್ರ ಮನೆ ಬಂಗಲೆಯಲ್ಲಿ ಹಿಂದ್ಗಡೆ ಬಾಡಿಗೆ ಕೊಟ್ಟಿರ್ತಾರೆ, ಒಂದು 3 ಮನೆನ ಬಾಡಿಗೆ ಕೊಟ್ಟಿರ್ತಾರೆ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್. ಅಲ್ಲಿರೋ ಜನಗಳನ್ನ ಕರ್ಕೊಂಬರೋಣ ಅಂತೇಳಿ ತಡ ಮಾಡದೆ ಆ ಹುಡುಗಿ ಸೀದಾ ಆ ಬಂಗ್ಲೆಯಲ್ಲಿದ್ದಂಥ ಬಾಡಿಗೆ ಮನೆಗಳ ಕಡೆ ಓಡೋಗ್ತಾಳೆ. ಆ ಹುಡುಗಿ ಓಡ್ ಬರ್ತಿರೋದನ್ನ ನೋಡಿದ ಈ ನಾಗರಾಜು, ರಾಧಾಕೃಷ್ಣ ಮತ್ತು ಶ್ರೀನಿವಾಸ್ ಆ ಹುಡುಗಿ ಕೇಳ್ತಾರೆ, ಏನಾಯ್ತಮ್ಮ ಅಂತೇಳಿ. ಆ ಹುಡುಗಿ ಒಂದೇ ದನಿಯಲ್ಲಿ ಎಲ್ಲ ಸತ್ತೋಗಿದ್ದಾರೆ, ಎಲ್ಲರನ್ನೂ ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳ್ದವಳೆ ಮತ್ತೆ ಸೀದಾ ಬಂಗಲೆ ಕಡೆ ಓಡೋದಕ್ಕೆ ಶುರು ಮಾಡ್ತಾಳೆ. ಅವಳ ಹಿಂದೆ ನಾಗರಾಜು ಓಡ್ಕೊಂಡು ಬರ್ತಾನೆ ಮನೆಗೆ. ಬಂದು ಮೊದಲು ನೋಡಿದ್ದು ಶ್ರೀನಿವಾಸ ಅಯ್ಯಂಗಾರ್ ಅವರ ಮೃತದೇಹ. ಅದಾದ ನಂತರ ನಾಗರಾಜ್ ಸೀದಾ ಈ ವೆಂಗಡಮ್ಮ ಇನ್ನು 4 ಜನ ಮಲಗಿದ್ದಂಥ ರೂಮಿಗೆ ಬರ್ತಾನೆ. ಅಲ್ಲಿ ಬಂದು ನೋಡಿದಾಗ ಅವನಿಗೆ ರಂಗಲಕ್ಷ್ಮಿ ಇನ್ನೂ ಉಸಿರಾಡ್ತಾ ಇದ್ದಾಳೇನೋ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಜೋರಾಗಿ ಕುರಿದು ರಂಗಲಕ್ಷ್ಮಿ ಅಂತ ಕೇಳ್ತಾನೆ, ಯಾವುದು ಆನ್ಸರ್ ಅಲ್ಲಿಂದ ಬರಲ್ಲ. ಅದೇ ಸಮಯದಲ್ಲಿ ಈ ರಾಧಾಕೃಷ್ಣ ಮತ್ತು ಶ್ರೀನಿವಾಸ್ ನಾಗರಾಜ್ ಇಲ್ಲಿ ಬನ್ರಿ ಅಂತ ಕರೀತಾರೆ. ನಾಗರಾಜ್ ಹೋಗಿ ನೋಡಿದ್ದೆ, ಇನ್ನು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಉಸಿರು ನಿಂತಿರೋದಿಲ್ಲ, ಅವರು ಉಸಿರಾಡ್ತಾ ಇರ್ತಾರೆ. ತಡ ಮಾಡದೆ ನಾಗರಾಜ್ ಬಂಗಲೆಯಿಂದ ಓಡಿ ಹೋಗಿ ಅಲ್ಲೇ ದೂರ ಇದ್ದಂಥ ತಾಜ್ ಮಹಲ್ ಹೋಟೆಲ್ನಿಂದ ಪೊಲೀಸ್ ಸ್ಟೇಷನ್ಗೆ, ವಿಕ್ಟೋರಿಯಾ ಆಸ್ಪತ್ರೆಗೆ ಕಾಲ್ ಮಾಡ್ತಾನೆ. ಇಲ್ಲಿ ಮನೆಯಲ್ಲಿ ಆ ರತ್ನಾಳು ಆ ಕೋಣೆಯಲ್ಲಿ ನೋಡಿದಾಗ ಅವಳಿಗೆ ಒಂದು ಆಶ್ಚರ್ಯ ಆಗೋಗುತ್ತೆ. ಯಾಕೆ ಅಂದರೆ ಅಲ್ಲಿದ್ದಿದ್ದು ಖಜಾನೆ ಬಾಗಿಲು ಓಪನ್ ಆಗಿರುತ್ತೆ, ಅಲ್ಲಿದ್ದಂಥ ಸಣ್ಣ ಸಣ್ಣ ಕಬ್ಬಿಣದ ಪೆಟ್ಟಿಗೆಗಳು ಓಪನ್ ಆಗಿದ್ದು ಹೋಗಿರುತ್ತೆ. ಇದು ಮೇಲ್ನೋಟಕ್ಕೆ ಒಂದು ದರೋಡೆ ಅಂತಲೇ ಅನಿಸ್ತಾ ಇರತ್ತೆ. ರತ್ನಾಗೆ ಇದನ್ನು ನೋಡಿ ಅಷ್ಟು ತನಕ ತಡ್ಕೊಂಡಿದ್ದ ಅಳು ಕಣ್ಣಿನಿಂದ ಧಾರಾಕಾರವಾಗಿ ಇಳಿಯೋದಕ್ಕೆ ಶುರು ಆಗುತ್ತೆ. ಈ ಆಸ್ತಿಗೋಸ್ಕರನೇ, ಈ ಸಂಪತ್ತಿಗೋಸ್ಕರನೇ ಈ ಕೊಲೆ ಆಗಿದೆಯಲ್ಲ ಅಂತ ತುಂಬ ಬೇಸರದಿಂದ ಅಳ್ತಾಳೆ ಹುಡುಗಿ. ಇಷ್ಟಾಗಷ್ಟರಲ್ಲಿ ಸಬ್ ಇನ್ಸ್ಪೆಕ್ಟರ್ ಶ್ರೀಕಂಠ ರೆಡ್ಡಿ ಇವರು ರಂಗವಿಲಾಸ್ ಬಂಗಲೆಗೆ ಬಂದಿರ್ತಾರೆ. ಅವ್ರು ಬರೋ ಟೈಮಲ್ಲಿ ಹೊರಗಡೆ ಇದ್ದ ವಾಚ್ಮ್ಯಾನಿಗೆ ಯಾರನ್ನೂ ಒಳಗಡೆ ಬಿಡಬೇಡ ಅಂತ ಹೇಳಿ ಬಂದಿರ್ತಾರೆ. ಯಾಕೆ ಅಂತ ಅಂದರೆ ಈ ನ್ಯೂಸ್ ಗೊತ್ತಾದರೆ ಮನೆ ಸುತ್ತಮುತ್ತ ತುಂಬ ಜನ ಸೇರಿಬಿಡ್ತಾರೆ. ಯಾಕೆ ಅಂದರೆ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅಂತ ಅಂದರೆ ಆಗಿನ ಕಾಲದಲ್ಲಿ ತುಂಬ ಫೇಮಸ್ ವ್ಯಕ್ತಿ. ಸೊ ಅದಕ್ಕೆ ತುಂಬ ಜನ ಸೇರ್ತಾರೆ ಅಂತ ಹೇಳಿ ಯಾರನ್ನೂ ಒಳಗಡೆ ಬಿಡಬೇಡ ಅಂತ ಹೇಳಿ ಶ್ರೀಕಂಠ ರೆಡ್ಡಿ ಅವರು ಒಳಗಡೆ ಬರ್ತಾರೆ. ಒಳಗಡೆ ಬಂದು ಈ ದೃಶ್ಯಗಳನ್ನ ನೋಡಿದವರಿಗೆ ಅಲ್ಲೇ ಇದ್ದಂಥ ಒಂದು ಕ್ಲೂ ಕಣ್ಣಿಗೆ ಕಾಣಿಸೋದಿಲ್ಲ. ಇದೇ ಸಮಯಕ್ಕೆ ಇನ್ಸ್ಪೆಕ್ಟರ್ ಶಿವಚರಣ್ ಸಿಂಗ್ ಇವರು ಕೂಡ ಈ ಬಂಗ್ಲೆಗೆ ಬರ್ತಾರೆ. ಬಂದು ಶ್ರೀಕಂಠ ರೆಡ್ಡಿ ಅವರಿಗೆ ಕೇಳ್ತಾರೆ ಏನಾಗಿದೆ ಅಂತ ಹೇಳಿ. ಇದೇ ಸಮಯಕ್ಕೆ ಶ್ರೀಕಂಠ ರೆಡ್ಡಿ ಅವರ ಕಣ್ಣು ಅಲ್ಲೇ ಕೊಲೆಗಡಕರು ಬಿಟ್ಟು ಹೋದಂಥ ಒಂದು ತುಂಬ ದೊಡ್ಡ ಕ್ಲೂ ಮೇಲೆ ಬಿದ್ದಿರತ್ತೆ. ಆ ಕ್ಲೂ ಏನು ಹೇಳ್ತಾ ಇರತ್ತಂದರೆ, ನಾನೊಬ್ಬನೇ ಇರಲಿಲ್ಲ ಇಲ್ಲಿ, ನನ್ನ ಜೊತೆ ಇನ್ನೂ ಇಬ್ಬರು ಇದ್ರು ಅಂತೇಳಿ. ಅಂದರೆ ಈ ಕೊಲೆ ಮಾಡಿದವರು ಒಬ್ಬರಲ್ಲ, ಮೂರು ಜನ ಅಂತ ಹೇಳಿ. ಈ ಸಮಯಕ್ಕೆ ಮನೆ ಸುತ್ತ ಜನ ಸೇರೋದಕ್ಕೆ ಶುರುವಾಗಿರ್ತಾರೆ. ಈ ಕ್ಲೂ ನೋಡ್ಕೊತ ನಿಂತ ಸಬ್ ಇನ್ಸ್ಪೆಕ್ಟರ್ಗೆ ಈ ಹೊರಗಡೆ ಸೇರಿದಂಥ ಜನಗಳಲ್ಲೇ ಈ ಕೊಲೆಗಡಕ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಅನ್ನೋದು ಗೊತ್ತಿರೋದಿಲ್ಲ.
ನೋಡಿ, ಈ ಕೊಲೆಗಡುಕರು ಎಷ್ಟು ಮೃಗಿಗಳಾಗಿರ್ತಾರೆ ಅಂದರೆ, ಅವನೇ ಕೊಲೆ ಮಾಡಿ ನೆಕ್ಸ್ಟ್ ದಿನ ಏನು ನಡೀತಾ ಇದೆ ಅಂತ ಬೇರೆ ನೋಡೋದಕ್ಕೆ ಹೋಗಿದ್ದಾನೆ. ಮುಂದೇನಾಯಿತು ಈ ತನಿಖೆಯಲ್ಲಿ? ಈ ಕೊಲೆಗಡಕರನ್ನ ಹೇಗೆ ಪೊಲೀಸರು ಹಿಡಿದ್ರು? ಮತ್ತೆ ಇಷ್ಟು ಕೊಲೆ ಆದರೂ ಈ ಮನೆಯಲ್ಲಿ ಮಲಗಿದ್ದಂಥವರಿಗೆ ಯಾಕೆ ಎಚ್ಚರ ಆಗಿಲ್ಲ? ಇಂತಹ ಸುಮಾರು ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರಗಳನ್ನ ಹುಡುಕ್ತಾ ಹೋಗೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮತ್ತು ಶೇರ್, ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.